ವಿಜಯಪುರದಲ್ಲಿ ಇಬ್ಬರು ಯುವಕರ ಬರ್ಬರ ಹತ್ಯೆಯಾಗಿದೆ. ಹಳೆ ವೈಷಮ್ಯದಿಂದಲೇ ಈ ಕೊಲೆ ನಡೆದಿದೆ ಅನ್ನುವಂಥ ಶಂಕೆ ವ್ಯಕ್ತವಾಗಿದೆ. ವಿಜಯಪುರದಲ್ಲಿ ಇಬ್ಬರು ಯುವಕರ ಬರ್ಬರ ಹತ್ಯೆಯಾಗಿರೋದು. ಸಾಗರ ಬೆಳುಂಡಗಿ ಇಪ್ಪತ್ತೈದು ವರ್ಷ, ಇಸಾಕ್ ಖರೇಶಿ ಇಪ್ಪತ್ನಾಲ್ಕು ವರ್ಷ. ಹಳೆ ವೈಷಮ್ಯದಿಂದ ಕೊಲೆ ಮಾಡಿರುವಂತಹ ಶಂಕೆ ವ್ಯಕ್ತವಾಗಿದೆ. ಈರನಗೌಡ ಎಂಬುವರ ಮೇಲೆ ಹಲ್ಲೆ ನಡೆಸಿದ್ದಾರೆ ನಡೆಸಿದ್ರು ಆ ಮೃತರು. ಚಿಕಿತ್ಸೆ ಫಲಕಾರಿಯಾಗದೆ ಆ ಈರನಗೌಡ ಕೂಡ ಮೃತಪಟ್ಟಿದ್ದಾರೆ. ಈರನಗೌಡ ಕಡೆಯವರಿಂದ ಈ ಕೊಲೆ ಆಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ವಿಜಯಪುರ ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ವಿಜಯಪುರ ಗ್ರಾಮೀಣ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಸೊ ಹಳೆ ವೈಷಮ್ಯದಿಂದ ಆಗಿರುವಂಥ ಕೃತ್ಯ ಅಂತ ಹೇಳಲಾಗ್ತಾ ಇದೆ. ನೋಡಿ, ಈ ಪ್ರಕರಣವನ್ನು ನಾವು ಕೂಲಂಕುಷವಾಗಿ ನೋಡಬೇಕಾಗತ್ತೆ. ಈಗ ಸದ್ಯ ಏನಾಗಿದೆ, ಇಬ್ಬರು ಯುವಕರ ಬರ್ಬರ ಹತ್ಯೆಯಾಗಿದೆ. ಇದಕ್ಕೆ ಕಾರಣ ಏನು ಅಂತ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಈರನಗೌಡ ಎಂಬುವರ ಮೇಲೆ ಈಗ ಯಾರು ಈ ಸಾಗರ್ ಮತ್ತು ಇಸಾಕ್ ಅನ್ನೋರು ಹಲ್ಲೆಯನ್ನು ನಡೆಸಿರ್ತಾರೆ. ಸೊ ಈರನಗೌಡರು ಮೃತಪಟ್ಟಿರ್ತಾರೆ. ಈ ಈರನಗೌಡ ಕಡೆಯವರು ಸಾಗರ್ ಹಾಗೂ ಇಸಾಕ್ ಅವರನ್ನ ಹತ್ಯೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸದ್ಯಕ್ಕೆ ಅಪರಿಚಿತರು ಯಾರು ಹತ್ಯೆಯನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೂಕ್ತ ರೀತಿಯ ತನಿಖೆಯನ್ನು ನಡೆಸಿದ ಸಂದರ್ಭದಲ್ಲಿ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ಶಿವಾನಂದ ಭಜಂತ್ರಿ ನೀಡ್ತಾರೆ. ಶಿವಾನಂದ್, ಇಬ್ಬರು ಯುವಕರ ಬರ್ಬರ ಹತ್ಯೆಯಾಗಿದೆ, ಯಾವಾಗಾಯ್ತು, ಯಾವ ಕಾರಣಕ್ಕಾಯ್ತು, ಈ ಈರನಗೌಡಂಗೂ ಇವರಿಬ್ಬರಿಗೂ ಏನು ಸಂಬಂಧ?
ಆ ಖಂಡಿತ ದೇವಶ್ರೀ, ಇದು ವಿಜಯಪುರ ಜಿಲ್ಲೆ ಆ ಕಣ್ಣೂರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ ಅಂತಾನೆ ನಾವು ಹೇಳ್ಬೋದು. ಈಗಾಗಲೇ ಏನು ಈರನಗೌಡ ಅನ್ನೋರು ಹಳೆ ವೈಷಮ್ಯದಿಂದ ಆ ಇಶಾಕ್ ಹಾಗೂ ಸಾಗರ್ ಏನು ಕೊಲೆಗೀಡಾಗಿದ್ದಾರೆ. ಈ ಕಳೆದ ವರ್ಷ ಇವ್ರ ಮಧ್ಯದಲ್ಲಿ, ಈರನಗೌಡರ ಮಧ್ಯದಲ್ಲಿ ಹಳೆ ವೈಷಮ್ಯ ಜಗಳ ಆಗಿರುವಂತದ್ದು. ಈ ಜಗಳನೇ ಈ ಒಂದು ಕೊಲೆಗೆ ಕಾರಣ ಅಂತಾನೆ ಹೇಳಲಾಗಿದೆ. ಈಗಾಗಲೇ ಈ ಒಂದು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಕೂಡ ಈ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಸದ್ಯ ಆರೋಪಿಗಳ ಪತ್ತೆಗೆ ಪೊಲೀಸ್ ಇಲಾಖೆಯವರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದು ಈ ಒಂದು ಕೊಲೆಗೆ ಹಳೆ ವೈಷಮ್ಯನ ಕಾರಣ ಅಂತೇಳಿ ಸದ್ಯದ ಮಾಹಿತಿ ಪ್ರಕಾರ ತಿಳಿದು ಬಂದಿರುವಂತದ್ದು ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಶಿವಾನಂದ್.